ಹಾಯ್, ಹಲೋ, ನಮಸ್ತೆ. It's me kruthika. ನಾನು ಟ್ರಾನ್ಸ್ಜೆಂಡರ್ ವುಮೆನ್ ಅಂತ ಗುರುತಿಸ್ಕೋತೀನಿ. ಇವತ್ತಿನ ದಿನ ಸಾರ್ವಜನಿಕರು ಮಂಗಳಮುಖಿ ಮಂಗಳಮುಖಿ ಅಂತ ಪದನ ಯೂಸ್ ಮಾಡೋದು ಸರಿನಾ ತಪ್ಪ ಅನ್ನೋದ್ರ ಬಗ್ಗೆ ನಾನು ಕೆಲವೊಂದು ವಿಚಾರಗಳನ್ನ ಹೇಳ್ತೀನಿ. ನನ್ನ ವೈಯಕ್ತಿಕವಾಗಿರೋ ಒಂದು ವಿಚಾರಗಳನ್ನ ನಾನು ಹೇಳ್ತೀನಿ. ಅದಾದ್ಮೇಲೆ ಮಂಗಳಮುಖಿ ಅಂತ ಸಂಬೋಧಿಸ್ಬೋದಾ ಬೇಡವಾ ಅನ್ನೋದು ನಿಮ್ಮ ನಿಮ್ಮ ವಿಚಾರಕ್ಕೆ, ನಿಮ್ಮ ಇಷ್ಟ ಪ್ರಕಾರ, let's your choice. ನನಗೆ ಅನ್ಸಿದನ್ನ ನಾನು ಒಂದು ಎರಡು, ನನಗೇನ್ ಅನ್ಸಿದ್ಯೋ ಅದನ್ನ ನಾನು ಶೇರ್ ಮಾಡ್ತೀನಿ. ಅದು ಸಮ್ಮತ ಅನ್ಸಿದ್ರೆ you can change, ಇಲ್ಲ ಅಂದ್ರೆ ಅದೇ ತರನ ಕರೀರಿ, ನೋ ಪ್ರಾಬ್ಲಮ್. ಏನ್ ವಿಷಯ ಅಂದ್ರೆ, ಮಂಗಳಮುಖಿ ಅನ್ನೋದು ಒಂದು ಬ್ರಾಹ್ಮಣ್ಯ ಪದ. ಮಂಗಳ ಅಂದ್ರೆ ಒಳ್ಳೆ ಕೆಲಸ, ಒಳ್ಳೇದಾಗ್ಲಿ ಅಂತ ಒಂದು ಅರಿಸೋದು. ಮಂಗಳ ಅಂದ್ರೆ ಒಳ್ಳೇದಾಗ್ಲಿ, ಒಳ್ಳೆ ಕೆಲಸ ಆಗ್ಲಿ. ಮಂಗಳ ಅನ್ನೋದು ಒಂದು ಶುಭ ಹಾರೈಕೆ. ಸೊ ಹಾಗಾಗಿ ಮಂಗಳಮುಖಿ ಅಂತ.